ದೇವ ದೇವೋತ್ತಮ ದೇವತಾ ಸಾರ್ವಭೌಮ ರಂಗನಾಥ ಕರಿಕೋಟಿಧಾಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಾಂತರಿತ ಅನಂತಾವತಾರ ಲಕ್ಷ್ಮೀ ರಮಣ ಪಾದಕ್ಕೆ ಗೋವಿಂದ ಗೋವಿಂದ, ಇಂದಿರಾ ರಮಣ ಪಾದಕ್ಕೆ ಗೋವಿಂದ ಗೋವಿಂದ, ಆಂಜನೇಯ ಅವರ ಪಾದಕ್ಕೆ ಗೋವಿಂದ ಗೋವಿಂದ, ನಂಜಪ್ಪನವರ ಆತ್ಮ ಚಿರಶಾಂತಿಯಿಂದ ಕೂಡಿರಲು ಗೋವಿಂದ ಗೋವಿಂದ, ನಂಜಪ್ಪನವರು ಮಾಡಿರುವಂತಹ ದಾನ ಧರ್ಮಗಳೆಲ್ಲ ಸ್ವರ್ಗಕ್ಕೆ ದಾರಿ ಮಾಡಿಕೊಡು ಗೋವಿಂದ ಗೋವಿಂದ, ಗೋವಿಂದ ಗೋವಿಂದ ಎಂದು ಕೊಂಡವರಿಗೆ ಘೋರವಾದ ವಿಪತ್ತನ್ನು ದಾನ ಮಾಡಿ ಗೋವಿಂದ ಗೋವಿಂದ. ಹರ ಹರ ಪಾರ್ವತಿಪತಿ ಹರ ಮಹಾದೇವ. ಸಾವಿಂಬುದು ಅಲ್ಲಿಲ್ಲ, ಸಾವಿಂಬುದು ಅಲ್ಲಿಲ್ಲ, ಸಾವಿಂಬುದು ಇಲ್ಲಿಲ್ಲ, ಸಾವಿಂಬುದು ಎಲ್ಲೆಲ್ಲೋ ಇಲ್ಲ. ಸಾವಿಂಬುದು ಎಲ್ಲಿದೆ ಎಂದರೆ ಸಾವಿಂಬುದು ನಮ್ಮ ಬೆನ್ನ ಹಿಂದೆಯೇ ಇದೆ ಎಂದ ಸರ್ವಜ್ಞ. ಸಾವಿಂಬುದು ನಮ್ಮ ಬೆನ್ನ ಹಿಂದೆಯೇ ಇದೆ ಎಂದ ಸರ್ವಜ್ಞ. ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಜೀವನವನ್ನ ನಾವು ಮಾಡ್ತಾ ಇರ್ತೀವಿ. ಯಾವ ಸಂದರ್ಭದಲ್ಲಿ, ಯಾವ ಕ್ಷಣದಲ್ಲಿ, ಹೇಗೆ, ಯಾವ ರೂಪದಲ್ಲಿ ಸಾವು ಬರುತ್ತೋ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಸಾವು ಬಂದಾಗ, ಆ ಬ್ರಹ್ಮನ ಯಮನ ಕರೆ ಬಂದಾಗ ನಮ್ಮ ಕೆಲಸ ಕಾರ್ಯ ಏನೇ ಇರಲಿ ಅದನ್ನ ಬಿಟ್ಟು ನಾವು ಹೋಗ್ತಾ ಇರ್ಬೇಕು. ತಾಡಿಯಪ್ಪ, ಗದ್ದೆ ನೀರು ಕಟ್ಬಿಟ್ಟಿನಿ, ಪಂಪ್ಸೆಟ್ ಕರೆಂಟ್ ಹೊಂಟೋಯ್ತದೆ, ಅದೆಲ್ಲ ಕ್ಲಿಯರ್ ಆದ್ಮೇಲೆ ಬರ್ತೀನಿ ಅಂತಂದ್ರೆ ಯಮ ತಡ್ಕಣನ? ಹತ್ತು ಹತ್ತು ಗಾಡಿ ಹಾಕಿ ಅಲ್ವಾ? ನನ್ನ ಮಗಳು ಮದುವೆ ಅದ, ನನ್ನ ಸಾಯಿಸ್ಬೇಡ ಕಣಪ್ಪ, ನನ್ನ ಕರ್ಕೊಂಡು ಹೋಗ್ಬೇಡ ನಿನ್ ಲೋಕಕ್ಕೆ ಅಂತಂದ್ರೆ ತಡ್ಕೊಂಡ ಅವನು? ಇಲ್ಲ, ಇಲ್ಲ, ಅವಧಿ ಮುಗೀತು, ಹೋಗ್ತಾ ಇರ್ಬೇಕು. ಹಾಗಾಗಿ ಇರುವಷ್ಟು ದಿನಗಳ ಕಾಲ ನಾವು ಚೆನ್ನಾಗಿ ಬಾಳಿ ಬದುಕ್ಬಿಡ್ಬೇಕು. ಸತ್ತ ಮೇಲೆ ಏನೂ ಇಲ್ಲ. ಹಾಗಾಗಿ ನಾವೆಲ್ಲ ಇರೋ ತನಕ ನಾವೆಲ್ಲ ಚೆನ್ನಾಗಿ ಬಾಳಿ ಬದುಕೋಣ. ಆ ಭಗವಂತ ಎಲ್ಲರಿಗೂ ಕೂಡ ಬದುಕುವಂತ ಅವಕಾಶವನ್ನ ಈ ಭೂಲೋಕದಲ್ಲಿ ಕೊಟ್ಟಿದ್ದಾನೆ. ಬಡವರಿಗೊಂಥರ ಗಾಳಿ, ಶ್ರೀಮಂತರ ಗಾಳಿ ಯಾರು ಕೊಡ್ತಾರ? ದೇವರು. ಎಲ್ಲರಿಗೂ ಸಮಾನವಾಗಿ ಒಂದೇ ರೀತಿ ಗಾಳಿ. ಬಡವ್ರಿಗೆ ಮಾತ್ರ ಭೂಮಿ, ಶ್ರೀಮಂತರು ಮಾತ್ರ ಭೂಮಿ, ಬಡವ್ರ ಭೂಮಿ ಇಲ್ಲ ಅಂತ ಏನಾರ ಕಾನೂನು ಇದೆಯಾ? ಇಲ್ಲ. ಪ್ರತಿಯೊಬ್ಬನು ಕೂಡ ಈ ಭೂಮಿ ಮೇಲೆ ಬದುಕಬಹುದು. ಬಡವ್ರಿಗೊಂಥರ ನೀರು, ಶ್ರೀಮಂತರಿಗೊಂಥರ ನೀರು ಏನಾರ ಭಗವಂತ ಕೊಟ್ಟಿದ್ದಾನ? ಇಲ್ಲ, ಎಲ್ಲಾರ್ಗೂ ಒಂದೇ ರೀತಿ ನೀರು. ಹಾಗಾಗಿ ಒಬ್ರು ಮಹಾತ್ಮರು ಒಂದು ಮಾತನ್ನ ಹೇಳ್ತಾರೆ, ಸುಗಂಧವೋ ದುರ್ಗಂಧವೋ, ಸುಗಂಧವೋ ದುರ್ಗಂಧವೋ ಭೇದವಿಲ್ಲದೆ ಹೊತ್ತು ತರುವುದಲ್ಲವೇ ಗಾಳಿ, ಅರಮನೆಯೋ ಗುಡಿಸಲೋ ಬೆಳಕ ನೀಡುವುದಿಲ್ಲವೇ ರವಿಕಿರಣ, ಪಾಪಾತ್ಮನೋ ಪುಣ್ಯಾತ್ಮನೋ ಹೊತ್ತು ನಿಂತಿಲ್ಲವೇ ಭೂಮಿ, ಒಳ್ಳೆಯವರು ಕೆಟ್ಟವರು ನಿನಗ್ಯಾಕೆ ಮನವೇ ಸಲ್ಲದ ಚಿಂತೆ, ನಿನ್ನ ನೀನು ಅರಿತು ಬಾಳಿದರೆ ಸಾಕಲ್ಲವೇ, ನಿನ್ನ ನೀನು ಅರಿತು ಬಾಳಿದರೆ ಸಾಕಲ್ಲವೇ ಅಂತ. ನಮ್ಮನ್ನ ನಾವು ಅರಿತುಕೊಂಡು ನಾವು ಜೀವನವನ್ನ ಮಾಡ್ಬೇಕಾಗುತ್ತೆ. ಅವನು ಸರಿ ಇಲ್ಲ, ಇವನ್ ಸರಿ ಇಲ್ಲ, ಅವನು ಕೆಟ್ಟವನು, ಇವನ್ ಕೆಟ್ಟವನು, ಅವನು ಹಂಗಂದ್ ಬಿಟ್ಟ, ಇವನು ಹಿಂಗಂದ್ ಬಿಟ್ಟ, ಅವ್ರು ಟೀಕೆ ಮಾಡಿದ್ರು, ನನ್ನ ನಿಂದಿಸಿದ್ರು, ನನ್ನ ಜಗಳ ಮಾಡಿದ್ರು ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇರ್ತೇವೆ. ಅದಕ್ಕೆ ಬಸವಣ್ಣನು ಹೇಳ್ತಾರೆ, ನಿಂದಿಸಿದರೆ ನಿಂದಿಸಲಿ ಬಿಡು, ಆರೋಪಗಳ ಹೊರಿಸಲಿ ಬಿಡು, ನೋಯಿಸಿದರೆ ನೋಯಿಸಲಿ ಬಿಡು, ಶಪಿಸಲಿ ಬಿಡು, ಮನ ಬಂದಂತೆ ಕೂಗಾಡಲಿ ಬಿಡು, ನಿನ್ನ ಪಾಡಿಗೆ ನೀನಿದ್ದು ಬಿಡು, ನೊಂದುಕೊಳ್ಳದಿರು, ಮರುತ್ತರ ನೀನಿದ್ದು ಸುಮ್ಮನಂತಿದ್ದು ಬಿಡು, ದೇವರಂತಿದ್ದು ಬಿಡು, ಕಲ್ಲಾಗಿದ್ದು ಬಿಡು ಅಂತ. ಕಲ್ಲಂತಿದ್ದು ಬಿಡಬೇಕು. ಈಗ ನಾನು ಏನೇ ಹೇಳಿದ್ರು ಕೂಡ ನಿಮ್ಮ ಕಿವಿಗೆ ಹೋಗಲ್ಲ, ಏಕೆಂದ್ರೆ ಎಲ್ಲರಿಗೂ ಕೂಡ ಟೀ ಕಡಿ ಜ್ಞಾನ ಆಯ್ತು.